Hi friends, welcome back to my YouTube channel. ನೀವು ನೋಡ್ತಾ ಇದ್ದೀರಾ Sangeetha vlog in Kannada and recipes. ಇವತ್ತು ಸಂಡೇ. ನಾನು ಮಾರ್ನಿಂಗ್ ಲೆವೆನ್ ಓ ಕ್ಲಾಕಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಲೆವೆನ್ ಓ ಕ್ಲಾಕ್ ಆಗಿದೆ. ಪ್ರತಿ ಸಂಡೇ ನಾವು ಎದ್ದೇಳೋದು ಲೇಟೆ, ಅದರಿಂದ ಇವತ್ತು ಅಷ್ಟೇ ಏಯ್ಟ್ ತರ್ಟಿ ನೈನ್ ಓ ಕ್ಲಾಕಿಗೆ ಎದ್ದಿದ್ದು. ಇವಾಗ ಕಾಫಿ ಕುಡಿದು ಅಮ್ಮ ಹತ್ರ ಕೂತಿದ್ದು ಮಾತಾಡಿ ಇವಾಗ ಅಡುಗೆ ಮನೆಗೆ ಬಂದಿದ್ದೀನಿ. ಏನಾದರೂ ಟಿಫನ್ ಮಾಡೋಣ ಅಂದ್ಬಿಟ್ಟು ನನ್ನ ಮಗಳು ಪೂರಿ ಮಾಡಮ್ಮ ಅಂತ ಇದ್ದಾಳೆ. ಅದಕ್ಕೆ ಪೂರಿಗೆ ಇದ್ಕಿದ ಬೇಳೆ ಇತ್ತು, ಇದ್ಕಿದ ಬೇಳೆ ಸಾಂಬಾರು ಮಾಡಿ ಪೂರಿ ಮಾಡೋಣ ಅಂದ್ಬಿಟ್ಟು ಇವಾಗ ಅಡುಗೆ ಮನೆಗೆ ಬಂದಿದ್ದೀನಿ. ತುಂಬ ಟೈಮ್ ಆಗಿಬಿಟ್ಟಿದೆ ಟಿಫನ್ ಮಾಡೋಕ್ಕೆ. ಇವಾಗ ಎಲ್ಲ ರೆಡಿ ಮಾಡ್ಕೋಬೇಕು. ಅದಕ್ಕಿಂತ ಮುಂಚೆ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಅಮ್ಮ ಕೊಡಮ್ಮ.
ಇವಾಗ ಏನಪ್ಪ ಕೊಡ್ತೀನಿ ಇರು ಮಗನೇ.
ಫಿಶ್
ನನ್ನ ಮಗ ಚಿಪ್ಸ್ನ ಪಿಸ್ಸು ಪಿಸ್ ಅಂತಾನೆ. ಏನಪ್ಪ ಅದು?
ಫಿಶ್
ಚಿಪ್ಸು ಕೆಮ್ಮಾಗುತ್ತೆ, ಜಾಸ್ತಿ ತಿನ್ಬಾರ್ದು ಇಡಿ
ತಿಂದಾನೆ ಕಣೆ ಸಂದೀಪು, ಕಫ ಆಯ್ತದ ಆಯ್ತವ.
ಸಾಕು. ಹ್ಞೂ ಹಾಂ ನೋಡು, ಅವ್ವ ಬೈತೈತೆ ನನ್ನ, ಕೊಡಬೇಡ ಅಂತ. ಹಾಂ,
ಬೇಡ ಮಗ್ಳು, ಕಫ ಆಯ್ತದೆ. ಗೊಣ್ಣೆ ನೋಡು, ಮೂಗಳಿಗೆಲ್ಲ ನೆನ್ನೆ ಹೆಂಗಿತ್ತು ಮೂಗು, ಇವತ್ತು ಹೆಂಗೈತೆ.
ಗೋಧಿ ಹಿಟ್ಟು ಕಲಸಿಟ್ಟಿದ್ದೀನಿ ಪೂರಿಗೆ. ಇವಾಗ ಸಾಂಬಾರಿಗೆ ಮಸಾಲೆ ಎಲ್ಲ ಹಾಕೊತಾ ಇದ್ದೀನಿ. ಎರಡು ಟೊಮೊಟೊ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಮಸಾಲೆ ಅಂದರೆ ನಾನು ಏನೂ ಹಾಕಲ್ಲ, ಟೊಮೊಟೊ, ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ, ಕಾಯಿ ಮತ್ತು ಮಾಮೂಲಿ ಸಾಂಬಾರು ಪೌಡರ್ನ ಹಾಕಿ ರುಬ್ಕೊಂಡು ಒಗ್ಗರಣೆಗೆ ಹಾಕ್ಕೊತೀನಿ. ಇಷ್ಟೇ ಇದ್ಕಿದ ಬೇಳೆ ಸಾಂಬಾರು ನಾನು ಮಾಡೋದು. ನಮ್ಮ ಕಡೆ ಹಿಂಗೇನೆ ಸಿಂಪಲಾಗಿ ಮಾಡೋದು. ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಾರೆ, ಮಸಾಲೆ ಇಕ್ಕೆಲ್ಲ ಮಾಡ್ತಾರೆ. ನಾವು ಶುಂಠಿ, ಚಕ್ಕೆ, ಲವಂಗ ಏನೂ ಹಾಕಲ್ಲ ಇದ್ಕಿದ ಬೇಳೆಗೆ. ಟೈಮ್ ಆಗಿಬಿಟ್ಟಿದೆ ಪಾಪ, ನನ್ನ ಮಕ್ಳಿಗೆ ಹೊಟ್ಟೆ ಹಶ್ವಾಗೈತೆ. ಏನು ಮಾಡೋದು, ಸಂಡೇ ಅಲ್ವಾ, ಸ್ವಲ್ಪ ಲೇಟೆ. ಇವಾಗ ಒಂದು ಕಡೆ ಸಾಂಬಾರಿಗೆ ಇಟ್ಟಿದ್ದೀನಿ, ಸಾಂಬಾರು ಆಗ್ತಾಯಿದೆ. ಇನ್ನೊಂದು ಕಡೆ ಪೂರಿನ ಲಟ್ಸಿದ್ದೀನಿ. ಸ್ವಲ್ಪ ದೊಡ್ಡದಾಗೆ ಲಟ್ಟಿಸ್ಕೊತೀನಿ ನಾನು ಪೂರಿನ. ಯಾವಾಗ ಪ್ರತಿ ಸಲ ಅಷ್ಟೇ ಮಾಡಿದಾಗ ಸ್ವಲ್ಪ ದೊಡ್ಡದಾಗೆ ಮಾಡ್ತೀನಿ. ಇವಾಗ ಚಪಾತಿ ಹಿಟ್ಟು ಕಲಿಸ್ಬೇಕಾದ್ರೆ ಫೋನಲ್ಲಿ ಮಾತಾಡ್ತಾ ಇದ್ಲು. ಆಲ್ರೆಡಿ ಬಂದಿದ್ದಾಳೆ ನೋಡಿ, ಹತ್ತು ಇಪ್ಪತ್ತು ನಿಮಿಷಕ್ಕೆ ಬಂದವಳೆ.
ಅಮ್ಮಕ್ಕೆ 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 ಅಮ್ಮಕ್ಕೆ
ಇನ್ನೆಷ್ಟು ಇನ್ನೆಷ್ಟು ಬೇಗ ಬಂದಿದ್ದಾಳೆ ಹೇಳಿ.
ಕೆ
ಗಾಡಿ ತೊಗೊಂಡೋಗಿದ್ಲು ರಾತ್ರಿ, ಅದಕ್ಕೆ ಗಾಡಿ ಕೊಡೋಕೆ ಬಂದಿದ್ದಾಳೆ.
ಒತ್ತಮ್ಮ ಕಾಲಲ್ಲಿ, ಕಾಲಲ್ಲಿ ಒತ್ಸು, ಕಾಲಲ್ಲಿ ತಳಕಕ್ಕೆ, ಕಾಲಲ್ಲಿ ನಿಲ್ಸಿದ್ದು.
ನನ್ನ ಫ್ರೆಂಡ್ ಬಂದಿದ್ದಾಳೆ ಅಂತ ಹೇಳಿದ್ನಲ್ಲ, ಪೂರಿ ಇದ್ಕಿದ ಬೇಳೆ ಸಾಂಬಾರು ಓಪನ್ ಮಾಡಿ.
ಇರೇ.
ಏನಾಗಲ್ಲ, ಓಪನ್ ಮಾಡು.
ಬಿಸಿ ಇದೆಯಲ್ಲ.
ಹ್ಞೂ
ನೀರು
ಪೂರಿ ಮತ್ತು
ನೀರಂತೆ.
ಇದ್ಕಿದ ಬೇಳೆ ಸಾಂಬಾರು ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಮಾಡಿದ್ದೀನಿ. ಅಮ್ಮೋ ಬಾ, ಎರಡು ತಿನ್ನು, ಏನಾಗಲ್ಲ.
ಒಂಚೂರು ತಾಳು.
ನೀರು ಚೆಲ್ತಾ ಇದ್ದಾಳೆ ಮಮ್ಮಿ, ತಗೋ ಬಾರಮ್ಮ, ಎರಡು ತಿನ್ನು. ಸಾಂಬಾರ್ ಪೂರಿ ನಾನು ಮೂರು ಹಾಕೊಂಡಿದ್ದೀನಿ.
ಸಾಕಂಟಿ. ಇಡೀ ಇತ್ತು ನಿಂಗೆ.
ಮಮ್ಮಿ ಅವಳು ಗಟ್ಟಿ ಥರದಾಕು.
ಯಾರಿಗೆ?
ನಮ್ಮ ಲಕ್ಷ್ಮಿಗೆ ಚಿಕ್ಕ ಸಾಂಬಾರು ಗಟ್ಟಿಗಿದ್ರೆ ಇಷ್ಟ, ತೆಳ್ಳಗಿದ್ರೆ ಇಷ್ಟ ಆಗಲ್ಲ.
ಸಾಕು ಹಾಕು ಅವಳಿಗೆ.
ಅದಕ್ಕೆ ಸ್ವಲ್ಪ ಗಟ್ಟಿಯಾಗಿ ಬಿಡು ಅಂತ ಹೇಳಿದ್ದೀನಿ.
ಸಾಕಮ್ಮ ನಂಗೆ.
ಹಾಕೋಣ. ಚೆನ್ನಾಗೈತೇನೆ ಇದ್ಕಿದ ಬೇಳೆ ಸಾಂಬಾರು? ಹ್ಞೂ ತಿಂದು ಹೇಳು ಮಮ್ಮಿ.
ದಂಡು ಬೀನ ದಂಡು.
ನಮ್ಮ ಕಡೆ ಹಿಂಗೆ ಮಾಡೋದು.
ಮೊಟ್ಟೆ ಏನು ನಾಲ್ಕ
ನಮ್ಮ ಲಕ್ಷ್ಮಿ ಯಾವಾಗಲೂ ಅಷ್ಟೇ ಮಸಾಲೆ ಇಕ್ಬಿಟ್ಟು ಮಾಡ್ತಾಳೆ ಸಾಂಬಾರು. ತೆಲುಗು ಅಲ್ವಾ, ನಾವು ಹಂಗೆ ಮಾಡ್ತೀವಿ. ಅಮ್ಮು ಚೆನ್ನಾಗೈತವ? ಇವಾಗ ಸಂಜೆಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಊಟ ಟಿಫನ್ ಎಲ್ಲ ಆದಮೇಲೆ ಫುಲ್ ಬ್ಯುಸಿ ಆಗಿಬಿಟ್ಟೆ. ಯಾಕೆಂದರೆ ವಾಟರ್ ಫಾಲೆಲ್ಲ ಬಟ್ಟೆ ಫುಲ್ಲು ಚಲಾಂಪಿಲಿ ಆಗಿತ್ತು, ಎಲ್ಲ ಜೋಡಿಸ್ಕೊಳ್ಳೋಣ ಅಂದ್ಬಿಟ್ಟು ನನ್ನ ಫ್ರೆಂಡು ಬಂದಿದ್ರಲ್ಲ, ಸೌಂಡ್ ಕಡಿಮೆ ಕೊಡಮ್ಮ, ಅವರು ನಾನು ಎಲ್ಪ್ ಮಾಡ್ತೀನಿ ತೆಗಿ ಅಂದರು. ಎಲ್ಲ ಜೋಡಿಸ್ಕೊಂಡು ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಜೋಡಿಸಾದ್ಮೇಲೆ ನನ್ನ ಫ್ರೆಂಡಾರ ಇಲ್ಲಿದ್ದಾಳೆ ಎಲ್ಲ ಸಣ್ಣಕ್ಕೆ ಒಬ್ಳಿದ್ದಾಳೆ, ಫೇಸ್ ತೋರಿಸಲ್ವಲ್ಲ, ಅವಳ ಫ್ರೆಂಡ್ ಆ ಫ್ರೆಂಡಾರ ಅಮ್ಮನ ಮನೆಗೆ ಅಮ್ಮನ ಮನೆ ಖಾಲಿ ಮಾಡ್ತಾರಂತೆ. ಆದ್ದರಿಂದ ಮನೆ ಹುಡ್ಕೋಕೆ ಹೋಗಿದ್ದು, ಯಾವುದೂ ಸಿಕ್ಕಿಲ್ಲ. ಆದ್ದರಿಂದ ಸ್ವಲ್ಪ ಬ್ಯುಸಿಯಾಗೋದೆ ಫುಲ್ಲು. ಆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಬೆಳಗ್ಗೆನೇ ಸಾಂಬಾರು ಮಾಡಿ ಇಟ್ಟಿದ್ನಲ್ಲ, ಇವಾಗ ಮುದ್ದೆ ಮಾಡೋಣ ಅಂದ್ಬಿಟ್ಟು ಬಂದು ಕೂತಿದ್ದೀನಿ. ಮುದ್ದೆ ಬೇಕಾ ಅನ್ನ ಬೇಕಮ್ಮ?
ಮುದ್ದೆ ಬೇಕು, ಮುದ್ದೆ ಬೇಕು, ಮುದ್ದೆ.
ಎಲ್ಲಾಡ್ಸ್ಬೇಡ ಕ್ಯಾಮ್ರಾ. ಮುದ್ದೆ ಬೇಕಾ? ಅನ್ನ ತಿನ್ನಮ್ಮ.
ಹಾಂ, ಇನ್ನೇನು ಮಾಡೋಕ್ಕಾಯ್ತೈತಮ್ಮ?
ಹಾಂ, ಹಂಗೆಲ್ಲ ಆಡಬಾರ್ದು,
ಹೋಗೋ ನಮ್ಮಮ್ಮ, ನಮ್ ನಿನ್ ಮುದ್ದು ಅಲ್ಲ, ನಮ್ಮ ಪ್ರಪಂಚ, ನಮ್ಮಮ್ಮನ ಜೀವ,
ಹಂಗೆಲ್ಲ ಆಡಬಾರ್ದು.
ನಮ್ಮಮ್ಮ ಹೋಗೋ ನೀನು.
ನಾನು ಇತ್ತುವರಮ್ಮ, ನಾನು ಇತ್ತುವರಮ್ಮ. ನೀನು ಆಗ್ಲೇ ಏನೋ ಅಂದಲ್ಲ, ಏನಪ್ಪ?
ಯಾರು ಅಂದಿಲ್ಲ ಅಮ್ಮ. ಪ್ರಾಣ ನಿನ್ ಪ್ರಾಣ ಅಂದ್ರೆ ನನ್ನ ಪ್ರಪಂಚ, ಪ್ರಪಂಚ ನಮ್ಮಮ್ಮ.
ಆ ಏನಪ್ಪ? ಏನ್ ಮಗನೇ ಇನ್ನೊಂದ್ಸತಿ ಹೇಳು.
ನನ್ನ ಪ್ರಪಂಚ,
ಅವ್ರ ಪ್ರ ಅವ್ರ ಅವನ ಪ್ರಪಂಚ ಅಂತೆ. ನಾನು ನಮ್ಮಮ್ಮ ನನ್ನ ಪ್ರಪಂಚ, ನನ್ನ ಪ್ರಾಣ, ಮುದ್ದು ಅಂತ ಮುದ್ದು ಮಾಡ್ತಾ ಇದ್ದಾನೆ ನನ್ನ ಮಗ.
ನಿನ್ ಪ್ರಪಂಚ, ನಿನ್ ಪ್ರಪಂಚ, ನಿನ್ ಪ್ರಪ ನಿನ್ ನಿನ್ ಪ್ರಪಂಚ ಅಂದ್ರೆ ನನ್ನ ಜೀವ ಕೊಟ್ಬಿಡ್ತೀನಿ ನಮ್ಮಂಗೆ.
ಕಿಸ್
ನಿನ್ ಪ್ರಪಂಚ ಕೊಟ್ರೆ
ನೋಡು, ಜೀವ ಕೊಟ್ಬಿಡ್ತಾಳಂತೆ.
ನಂಗೆ
ಕರಮುಖ ಅಂತೆ ಅವಳದು.
ನಿನ್ನೇನ್ ಬೆಳ್ಳಗೆ, ನನ್ನಿಂದು ಕರ್ರಗೆ ಇದ್ದು ತಗೋ.
ಹಂಗೆಲ್ಲ ಅನ್ಬಾರ್ದು ಅಕ್ಕ ಅಲ್ಲ.
ಕರಮುಖ ನನ್ನ ಅಪ್ಪ
ಹೋಗು, ಮಾತಾಡ್ಸ್ಬೇಡ.
ನಮ್ಮಮ್ಮ ಹೋಗ ತಗೋ.
ಕಿತ್ತಾಡ್ತಾ ಇದ್ದಾರೆ ನಮ್ಮಮ್ಮ ನಮ್ಮಮ್ಮ ಅಂತ.
ಹೋಗ ನೀನು, ಹೋಗ ನೀನು, ನಡೆ ಹೋಗ.
ನಿಜವಾಗ್ಲೂ ಇದೊಂದು ಏಜಲ್ಲಿ ಅಷ್ಟೇ ಹಿಂಗೆ ಕಿತ್ತಾಡ್ತಾರೆ. ದೊಡ್ಡವರಾದ್ಮೇಲೆ ನಿಮ್ಮಮ್ಮ ನಿಮ್ಮಮ್ಮ ಅಂತ ಕಿತ್ತಾಡ್ತಾರೆ. ಇವಾಗ ನಮ್ಮಮ್ಮ ನಮ್ಮಮ್ಮ ಅಂತ ಕಿತ್ತಾಡ್ತಾರೆ ಅಲ್ವಾ ಮಗಳೇ?
ಅಯ್ಯೋ, ನನಗೆ
ಅಲ್ವಾ ಮಗ? ನೀನು ಇವಾಗ ನಮ್ಮಮ್ಮ ಅಂತೀಯ, ನಾನು ದೊಡ್ಡವನಾದ್ಮೇಲೆ ದೊಡ್ಡವನಾದ್ಮೇಲೆ ನಿಮ್ಮಮ್ಮ ಅಂತೀಯ.
ನನಗೆ
ಬಿಡಿ ಆಯ್ತು ಸಾಕು, ಅಡುಗೆ ಮಾಡೋಣ.
ನಾಟಕ ಬಿಡಿ ಮಾಡ್ರಿ.
ಹೌದಾ?
ಆಕಾಶದಿಂದ ಅಮ್ಮ, ದುಡ್ಡು ಬೇಕಾ?
ಬರ ಬರ ಹಿಡಿದು.
ನಿಮ್ಮ ಮಗಳು ಸಂತೋಷವಾಗಿರ್ಬೇಕಮ್ಮ. ಈಗ ಯಾರ ದುಡ್ಡು ಕೊಡಕ್ ಬಂದಿರೋದು? ಬೇಗ ಕೊಡಕ್ ಬಂದ ಕೇಳಿದ್ರು.
ನಮ್ಮ ಮನೆಯವ್ರು ಹೇಳ್ತಾ ಇದ್ದಾರೆ, ಯಾರೋ ವ್ಯೂವರ್ಸ್ ನಮ್ಮ ಮನೆಯವ್ರನ್ನ ಗುರ್ತಿಡ್ದು ಮಾತಾಡಿಸಿದ್ರಂತೆ, ಅವ್ರಿಗೆ ತುಂಬಾ thanks. ನಮ್ಮ ಮನೆಯವ್ರು ಯೂಟ್ಯೂಬ್ ಮಾಡ್ಬೇಕಾದ್ರೆ ಹೇಳ್ತಾ ಇದ್ರು, ಹಣ ಕಾಸು ದುಡ್ಡು ಅದೆಲ್ಲ ಸೆಕೆಂಡ್ರಿ, ಅದೆಲ್ಲ ಬೇಡ, ನಾಲ್ಕು ಜನ ನಿನ್ನ ಗುರ್ತಿಡ್ದು ಮಾತಾಡ್ಸಿದ್ರೆ ನನಗೆ ಅಷ್ಟೇ ಸಾಕು ಕಣೆ, ಅದಕ್ಕಿಂತ ಖುಷಿ ಇನ್ನೇನಿಲ್ಲ ಅಂತ. ಆಯ್ತಪ್ಪ, ಫೈನಲಿ ಹಾಂ ನಮ್ಮ ಖುಷಿನಾ? ನಮ್ಮ ಮನೆಯವರು ಯಾರಾದರೂ ಒಬ್ಬರಾಗ್ಲಿ ನಿನ್ನ ನನ್ನ ಕಣ್ಮುಂದೆ ಗುರ್ತಿಡ್ದು ಮಾತಾಡ್ಸಿದ್ರೆ ನನಗೆ ಅದಕ್ಕಿಂತ ಖುಷಿ ಏನಿಲ್ಲ ಅಂತ ಹೇಳ್ತಾ ಇದ್ರು. ತುಂಬ ಜನ ಗುರ್ತಿಡ್ದು ಮಾತಾಡ್ಸಿದ್ದಾರೆ. ತುಂಬ ಖುಷಿ ಆಯಿತು ನನಗೆ. ಇಷ್ಟು ಕಡಿಮೆ ಟೈಮಲ್ಲಿ ಇಷ್ಟು ಇಷ್ಟು ವ್ಯೂಸ್ ಬಂದಿರೋದಾಗಲಿ, ಇಷ್ಟು ಪ್ರೀತಿ ಸಿಕ್ಕಿರೋದಾಗಲಿ ತುಂಬ ಖುಷಿ ಆಯಿತು. ನಮ್ಮ ಮನೆಯವ್ರ ಖುಷಿ, ನಮ್ಮ ಮನೆಯವರು ತುಂಬ ಖುಷಿ ಆಗವ್ರೆ. ಅದು ಅವ್ರಿಗೆ ಖುಷಿ ಆಗಿದೆಯಲ್ಲ, ಅದು ನನಗೆ ಇನ್ನೂ ಖುಷಿ. ಹಾಯ್ ಫ್ರೆಂಡ್ಸ್, ಇವಾಗ ಮಂಡೇ ಈವ್ನಿಂಗಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ವ್ಲಾಗ್ನ ಫುಲ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಮತ್ತು ಬೆಳಗ್ಗೆನೂ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಕೆಲ್ಸಕ್ಕೆ ಹೋಗೋದ್ರಿಂದ ಸ್ವಲ್ಪ ಬ್ಯುಸಿ ಇದ್ದೆ. ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇದು ಮಂಡೇ ಈವ್ನಿಂಗ್ ವ್ಲಾಗ್. ಅಲ್ಲೇ ಸಿಕ್ಸ್ ಫಾರ್ಟಿ ಫೈವ್ ಆಗಿದೆ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂದ್ಬಿಟ್ಟು ರೆಡಿಯಾಗಿದ್ದೀನಿ. ಯಾವ ದೇವಸ್ಥಾನ ಅಂತ ನಾನು ಮುಂದೆ ಹೇಳ್ತೀನಿ.
ನೋಡಿ,
ಸುಮ್ಮನೆ ಆಯಿತು. ಯಾವ ದೇವಸ್ಥಾನ ಅಂತ ನಾನು ಮುಂದೆ ಹೇಳ್ತೀನಿ. ಇವಾಗ ದೇವ್ರ ದೀಪ ಹಚ್ಚಿ ದೇವಸ್ಥಾನಕ್ಕೆ ಹೊರಡಬೇಕು. ಅಮ್ಮ ಬರ್ತೀನಿ ಅಂದರು ಬೆಳಗ್ಗೆಯಿಂದ, ಇವಾಗ ಬರಲ್ಲ, ಮಕ್ಕಳು ಕರ್ಕೊಂಡು ಹೋಗ್ಬಿಟ್ಟು ಬಾ ಅಂತಾರೆ. ನೋಡೋಣ, ಮಕ್ಳನ್ನ ಕರ್ಕೊಂಡು ಹೋಗ್ಬಿಟ್ಟು ಬರೋಣ ಅಂತ ಇದ್ದೀನಿ, ಹೋಗಿ ಬರಬೇಕು. ಇವಾಗ ಮನೇಲಿ ಪೂಜೆ ಎಲ್ಲ ಆಯಿತು. ಅಮ್ಮನ ಇನ್ನೊಂದ್ಸತಿ ಕರೆದೇ ಬರಲ್ವಂತೆ, ಅದರಿಂದ ಮಕ್ಕಳು ನಾನು ಹೋಗ್ಬಿಟ್ಟು ಬರೋಣ ಅಂತ. ಯಾವ ದೇವಸ್ಥಾನ ಅಂದರೆ ನಮ್ಮ ಮನೆ ದೇವ್ರ ಸಿದ್ದಪ್ಪಾಜಿಗೆ ದೇವಸ್ಥಾನಕ್ಕೆ. ನಿನ್ನೆ ಚಿಕ್ಕಲ್ಲೂರಲ್ಲಿ ಜಾತ್ರೆ ಆಗಿದೆ, ನಿನ್ನೆ ಹೋಗೋಕ್ಕಾಗಲಿಲ್ಲ, ಆದ್ದರಿಂದ ಇವತ್ತು ಹೋಗೋಣ ಅಂದ್ಬಿಟ್ಟು ಇಲ್ಲೇ ಬಸವೇಶ್ವರ ನಗರದಲ್ಲಿ ನಮ್ಮ ಮನೆ ದೇವ್ರದ್ದು ಚಿಕ್ಕದು ದೇವಸ್ಥಾನ ಇದೆ, ಸಿದ್ದಪ್ಪಾಜಿ ದೇವಸ್ಥಾನ. ಹೊಡಿತೀನಿ ಚಪ್ಪಲಿ ತಗೊಡತ್ತೀವಿ. ಅಲ್ಲಿ ದೇವಸ್ಥಾನ ಇದೆ ನಮ್ಮ ಮನೆ ದೇವರು ಸಿದ್ದಪ್ಪಾಜಿದು. ಅದರಿಂದ ಈ ಚಿಕ್ಕ ದೇವಸ್ಥಾನ. ನನ್ನ ನಮ್ಮ ನಾವು ಹೋಗೋದು ಪ್ರತಿ ಸಲ ವರ್ಷ ವರ್ಷ ಹೋಗೋದು ಕುರ್ಬನಕಟ್ಟೆ. ಇವಾಗ ಅಲ್ಲಿಗೆ ಹೋಗೋಕ್ಕಾಗ್ಲಿಲ್ವಲ್ಲ, ಅದರಿಂದ ಇಲ್ಲೇ ಹೋಗಿ ಬರೋಣ ಅಂದ್ಬಿಟ್ಟು ಮಕ್ಕಳು ಕರ್ಕೊಂಡು ಹೋಗ್ಬಿಟ್ಟು ಬರೋಣ, ಸೋಮವಾರ ಅಲ್ವಾ ಒಳ್ಳೇದು ಅಂದ್ಬಿಟ್ಟು ಹೋಗ್ಬಿಟ್ಟು ಬರ್ತಾ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಇವಾಗ ನನ್ನ ಮಕ್ಕಳು ಇಳಿತಾ ಇದ್ದಾರೆ ಇಬ್ರು. ನಿಧಾನ ಕೈ ಹಿಡ್ಕೊಂಡು ಇಳ್ಸಮ್ಮ. ಇವಾಗ ನಾನು ನನ್ನ ಮಕ್ಕಳು ಬಂದೋ ದೇವಸ್ಥಾನಕ್ಕೆ. ನೀರು ಬರುತ್ತೆ, ತುಂಬ ದಿವಸ ಆಯಿತು ಬಂದು. ನನ್ನ ಮಗ ಚಿಕ್ಕ ಮಗು ಬಂದಾಗ ಅವಾಗ ಬಂದಿದ್ದು, ಇವಾಗ ಬರ್ತಾ ಇದ್ದೀನಿ.
ಅಮ್ಮ, ಮತ್ತೆ ಗಾಡಿ ಪೂಜೆ ಮಾಡ್ತಿದ್ದಿಲ್ಲ ತಾನೆ?
ಪರಮಾತ್ಮ ನಾನು ಕೇಳಿ ಇವಾಗ ಪೂಜೆ ಎಲ್ಲ ಮಾಡಿಸಿ ಕೂತಿದ್ದೀವಿ ಮಕ್ಕಳು ನಾನೆಲ್ಲ ಒಂದು ಐದು ನಿಮಿಷ ಕೂತಿದ್ದು ಹೊರಡ್ತೀವಿ. ಇವಾಗ ದೇವಸ್ಥಾನದಿಂದ ಬಂದು ಅಮ್ಮನ್ನ ಮೆಡಿಕಲ್ಗೆ ಕರ್ಕೊಂಡು ಹೋಗಿದ್ದೆ. ಅಮ್ಮ ಸ್ವಲ್ಪ ಮೆಡಿಕಲ್ಗೆ ಹೋಗಬೇಕು ಅಂತ ಹೇಳಿದ್ರು, ಕರ್ಕೊಂಡು ಹೋಗಿ ಇವಾಗ ಬಂದು ಅಡುಗೆ ಮಾಡ್ತಾಯಿದ್ದೀನಿ. ಮುದ್ದೆಗೆ ಇಟ್ಟಿದ್ದೀನಿ, ಸಾಂಬಾರಿದೆ, ಅನ್ನ ಬೆಳ ಆಗಲೇ ಹೋಗ್ಬೇಕಾದ್ರೇ ಮಾಡಿಟ್ಟು ಹೋಗಿದ್ದೆ. ಬರೋದು ತುಂಬ ಲೇಟ್ ಆಗುತ್ತೆ, ಮಕ್ಕಳು ಮಲಗ್ಬಿಡ್ತಾರೆ, ಬಂದ ತಕ್ಷಣ ಊಟ ಮಾಡ್ಸೋಣ ಅಂದ್ಬಿಟ್ಟು ಅನ್ನ ಮಾಡಿಟ್ಟು ಹೋಗಿದ್ದೆ. ಇವಾಗ <clears throat> ಮುದ್ದೆ ಮಾಡಬೇಕು. ಮುದ್ದೆ ಮಾಡಿ ಊಟ ಮಾಡಿ ಮಲ್ಕೋಬೇಕು. ನಿಜವೂ ಯಾಕೋ ತುಂಬ ತಲೆನೋವ್ತಾ ಇದೆ. ಏನಾಯ್ತಪ್ಪ ಅಂದರೆ, ನಾನು ಸ್ನಾನಕ್ಕೆ ಅಮ್ಮಂಗೆ ಗೀಝರ್ ಆನ್ ಮಾಡೋಕ್ಕೆ ಹೇಳಿದ್ದೆ. ಗೀಝರ್ ಆನ್ ಮಾಡಿದರು. ಬಿಸಿನೀರು ಬಿಟ್ಟು ಬಿಸಿನೀರು ಬಿಡು ಸ್ನಾನಕ್ಕೆ ಹೋಗ್ತೀನಿ ಅಂತ ನನ್ನ ಮಗಳಿಗೆ ಹೇಳಿದೆ. ಬಿಸಿನೀರು ಬಿಟ್ಟಿದ್ಲು, ಬಕೆಟಲ್ಲೂ ಬಿಸಿನೀರು ತುಂಬಿತ್ತು. ನನ್ನ ಮಗ ಹೋಗಿ ಗಲೀಜು ಮಾಡಿ ಬಂದಿದ್ದ. ಮತ್ತು ಗಲೀಜು ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀನಿ, ಗಲೀಜು ನೀರು ಹೆಂಗಪ್ಪ ಉಯ್ಕೊಳ್ಳೋದು ಅಂದ್ಬಿಟ್ಟು ಗಲೀಜು ನೀರೆಲ್ಲ ಚೆಲ್ಲದೆ ಗೀಝರಲ್ಲಿ ನೀರು ಕಾಯ್ನಿಲ್ಲ, ತಣ್ಣೀರು ಉಯ್ಕೊಂಡೆ. ಅದರಿಂದ ತುಂಬ ತಲೆನೋವ್ತಾ ಇದೆ. ಹೊರಗಡೆ ಚಳಿಲಿ ಬೇರೆ ಹೋಗಿದ್ನಲ್ಲ, ಥಂಡಿಗೆ ಕಿವಿಯೆಲ್ಲ ಗುಯ್ಯಿ ಅಂತ ಇದೆ. ಇವಾಗ ವಿಕ್ಸ್ ಹೊರ್ಕೊಂಡಿದ್ದೀನಿ. ಮುಂದಿನ ಅಡುಗೆ ಮಾಡಿ ಊಟ ಮಾಡಿ ಮಲ್ಕೋಬೇಕು. ತುಂಬ ಟಯರ್ಡ್ ಫೀಲ್ ಆಗಿತ್ತು ಆಗ್ತಾಯಿದೆ ಇವತ್ತು. ಹಾಫ್ ಆನ್ ಅವರ್ ನಮ್ಮ ಮನೆಯಿಂದ ಸ್ವಲ್ಪ ದೂರನೇ ಇದೆ ದೇವಸ್ಥಾನ, ಒಂದು ಹಾಫ್ ಆನ್ ಅವರ್ ಆಗುತ್ತೆ ಹೋಗೋಕ್ಕೆ ಈ ಟ್ರಾಫಿಕಲ್ಲಿ. ಯಾಕಪ್ಪ ವಟ ವಟ ಅನ್ನೋದು? ಒಂದು ಹಾಫ್ ಆನ್ ಅವರ್ ಆಗುತ್ತೆ ಈ ಟ್ರಾಫಿಕಲ್ಲಿ ಹೋಗೋಕ್ಕೆ.
ಸುಮ್ಮನೆ ಹಿಡ್ಕೊತೀನಿ.
ಏನಮ್ಮ
ವರ್ಷ ಸುಮ್ಮನೆ ಹಿಡ್ಕೊತೀನಿ.
ನಿನ್ನ ಪರ್ಸೇನು ಹಿಡ್ಕೊಬೇಡ ಅವನಿಗೆ ರೀ, ಕಾಸು ಕಾಸು ಅಂತಾನೆ, ಕಾಸು ಕುಚ್ಚು ಅವನಿಗೆ, ಕಾಸು ಕೊಡು ಕಾಸು ಕೊಡು ಅಂತಾನೆ, ಕಾಸು ಕೊಡಿ ಕಾಸು ಕೊಡಿ ಅಂತಾನೆ. ಪರ್ಸ್ನ ಅದಕ್ಕೆ ಪರ್ಸ್ ಮುಟ್ಟೂರು ಸರಿಯಾಗಿ ಹೊಡಿತೀನಿ ಅಂತ ಹೇಳಿದ್ದೀನಿ, ಅದಕ್ಕೆ ಆ ಪರ್ಸ್ನ ಸುಮ್ಮನೆ ಹಿಡ್ಕೊತೀನಿ ಅಮ್ಮ ಅಂತ ಹೇಳ್ತಾ ಇದ್ದಾನೆ.
ಅಮ್ಮ, ಕಾಸು ಎತ್ಕೊತವ್ಳೆ.
ಅಪ್ಪಾಜಿ ಇವಾಗ ಮುದ್ದೆ ಮಾಡಿ ಊಟ ಮಾಡಿ ಮಲಗ್ಬಿಟ್ರೆ ಸಾಕು ಅನ್ನಿಸ್ತಾ ಇದೆ. ಅಮ್ಮ ಬೆಳೆ ಅಮ್ಮ ಬೆಳಗ್ಗೆಯಿಂದ ಸಂಜೆ ಗಂಟೆ ಕೆಲಸ ಮಾಡ್ತಾರಲ್ವ, ಅದರಿಂದ ಏನು ಅಡುಗೆ ಮಾಡು ಮುದ್ದೆ ಮಾಡು ಅಂತ ಏನು ಹೇಳಲ್ಲ ನಾನು. ಪಾಪ ಪಾಪ ಅಷ್ಟು ಮಾಡ್ಕೊಡ್ತಿರೋದೇ ಹೆಚ್ಚು.
ಕಾಸು ಎತ್ಕೊಂಡ.
ಬರ್ತೀನಿ ಅವನಿಗೆ.
ಜಿಜ್ಜಿದ್ದು ಮಮ್ಮ, ಮಮ್ಮ ಜಿಜ್ಜಿದ್ದು.
ಜಿಜ್ಜಿದ್ದ ಮಮ್ಮ, ಜಿಜ್ಜಿದ್ದು ಮಮ್ಮ.
ಅಮ್ಮ ಎಲ್ಲ ಕೊಡಲ್ಲ.
ಎಲ್ಲಿದೆ ಹಳ್ಳಿ ಭಾಷೆ ನನ್ನ ಮಗಂದು. ಜಾಸ್ತಿ ಅನ್ನೋದಕ್ಕೆ ಅಪ್ಪರ ಸೇಮು. ಒಟ್ಟಿನಲ್ಲಿ ಹಾಸನ್ ಸೈಡ್ ಭಾಷೆ ಚೆನ್ನಾಗಿ ಕಲ್ತ್ಬಿಟ್ಟಿದ್ದಾನೆ ಈ ವಯಸ್ಸಿಗೇನೆ ಅವನು. ಅಂಗಡಿ ಮನೆ ತಕ ಹೋಗ್ತೀವಿ ಅಂತ ಹೇಳ್ತಾವನೆ. ನಮ್ಮೂರ ಕಡೆನೂ ಅಷ್ಟೇ, ಅಂಗಡಿಗೆ ಹೋಗೋದಾದ್ರೆ ಅಂಗಡಿ ಮನೆ ಅಂತಾರೆ. ಅದರಿಂದ ಅಪ್ಪಾಜಿ ಎಲ್ಲೋಗ್ತೀರಪ್ಪ ನೀವು? ಅಂಗಡಿ ಮಂತಕ್ಕೆ. ಹೌದಪ್ಪ, ಸರಿ.
ಇವಾಗ ಊಟ ಮಾಡಿ ಮಲ್ಕೊತೀನಿ. ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾನು ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.